ಇದ್ಯಾಕಮ್ಮ ಸರೋಜಮ್ಮ, ಈ ಹುಡುಗ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಊರ್ ಹುಡುಗರೆಲ್ಲ ಬಂದ್ಬಿಟ್ರು, 4:30 ಮೇಲಾಯ್ತು. ಸ್ಕೂಲ್ 4:30ಗೆ ಅಲ್ವಾ ನಮ್ಮ ಬಿಡೋದು? ಎಲ್ಲೋದ್ನ ಏನ ಈ ಹುಡುಗ ಹೋಗತ್ಲಾಗಿ. ಪಡ್ಕೊಳ್ತೀನಿ, ಸ್ಕೂಲ್ ಬಿಟ್ಟ ತಕ್ಷಣ ಸೀದಾ ಮನೆಗ್ ಬರ್ಲ ಪಾಪ, ಎಲ್ಲೂ ಹೋಗ್ಬೇಡ ಆಟ ಆಡಕ್ಕೆ, ಎಲ್ಲೂ ಹೋಗ್ಬೇಡ, ಮನೆಗ್ ಬಂದಾದ್ಮೇಲೆ ಬೇರೆ ಮಂತಾವ್ಲೇನೆ ಆಟ ಆಡುವಂತೆ ಅಂತ ಹೇಳಿ ಮಾತೆ ಕೇಳಲ್ವಲ್ಲ, ಏನ್ ಮಾಡೋಣ? ಬಿರ್ನೆ ಬಂದ್ಬಿಟ್ಟು ಅದೇನೋ ಬರ್ಕಣದು ಏನಾರ ಕೊಟ್ಟಿರ್ತಾರೆ ಮೇಷ್ಟ್ರುಗಳು, ಬರ್ಕಣಲ್ಲ ಏನಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಅಳ್ತಾ ಕೂತ್ಕೊಳ್ತಾನೆ, ನಾನು ಹೋಮ್ವರ್ಕ್ ಬರಿಬೇಕಣಜ್ಜಿ ಇನ್ನೂ ಬರ್ದಿಲ್ಲ ಅಂತ. ಏನ್ ಹುಡ್ಗ ಆಗಿದಾನ ಏನೋ ಹೋಗು. ಅತ್ತೆ ಎಲ್ಲೂ ಹೋಗಿರಲ್ಲ, ಸುಮ್ನಿರ್ರಿ ಅತ್ತೆ, ನೀವ್ ಯಾಕೆ ಹಿಂಗ್ ಎದುರ್ತಿದ್ದೀರ? ಬರ್ತಾನೆ ನೇತ್ರಕ್ಕ ಮಂತವ ಎಲ್ಲಾರ ಚಂದ ಜೊತೆ ಎಲ್ಲಾರು ಆಟ ಆಡ್ತಿರ್ಬೇಕು, ಬರ್ತಾನೆ ಸುಮ್ನಿರಿ. ಮತ್ತೆ ಹಿಂದ್ಗಡೆಯಿಂದ ಆ ಹುಡ್ಗಂಗ್ ಬೈಕಣತ್ತೆ. ಆ ಹುಡ್ಗ ಬಂದ ತಕ್ಷಣ ಆಯ್ತು, ಬಂಗಾರಿ ನನ್ನ ಮುದ್ದು ನನ್ ಚಿನ್ನ ಅನ್ಕೊಂಡು ಉಬ್ ಮಾಡ್ತಿರುತ್ತೆ. ಇವಾಗ ನೋಡಿದ್ರೆ ಹಿಂದ್ಗಡೆಯಿಂದ ಬೈಕಣ್ತಿರುತ್ತೆ ನಮ್ಮತ್ತೆ. ಹೋಗತ್ಲಾಗಿ ನಮ್ಮ ಅತ್ತೆದ ಯಾರ್ದ ಉಬ್ ಜಾಸ್ತಿ ಆಗ್ಬಿಟ್ಟೈತ ಆ ಹುಡ್ಗಂಗೆ. ಗೌರಮ್ಮ, ಯಾರ್ಗ ಕಾಯ್ಕೊಂಡ್ ಕೂತ್ಕೊಂಡಿರಂಗಿದ್ಯಾ? ಯಾರು ಬರ್ತೀನಂದರೆ? ಬಾರ್ ಸಾಕಜ್ಜಿ, ಯಾರಿಗೆ ಕಾಯ್ಕೊಂಡ್ ಕೂತ್ಕೊಳೋಣ? ನನ್ನ ಮೊಮ್ಮಗನ್ ಕಾಯ್ಕೊಂಡ್ ಕೂತ್ಕೊಂಡಿದೀನಿ. ಅಲ್ಲೇ 4:30ಗೆ ಸ್ಕೂಲ್ ಬಿಟ್ಟೈತಿ, ಹುಡುಗ ಇಷ್ಟೊತ್ತಾದ್ರೂ ಬಂದಿಲ್ಲ ಏನಿಲ್ಲ, ಎತ್ಲಾಗ ಹೋದ್ನ ಏನೋ ಅಂತ, ಯಾವಾಗ ಬರ್ತಾನೆ ಏನೋ ಅಂತ ಕಾಯ್ಕೊಂಡ್ ಕೂತ್ಕೊಂಡಿದೀನಿ. ಅವಾಗ ಬರ್ತಾನೆ ಇವಾಗ ಬರ್ತಾನಂತ. ತಕಣೆ ಗೌರಮ್ಮ, ನಿನ್ ಮೊಮ್ಮಗ ಸ್ಕೂಲ್ ಬಿಟ್ಟ ತಕ್ಷಣ ಸೀದಾ ಬಂದ್ಬಿಡ್ತಾನೇನೆ, ಹುಟ್ಟು ತರಲೆ ಬಿತ್ಕೊಂತಾನ ಅವನು. ಊರ್ ಹುಡುಗರಿಗೆಲ್ಲ ಸೇರಿಸ್ಕೊಂಡು ಅಲ್ಲಿ ದೇವಸ್ಥಾನ ಹತ್ರ ಆಟ ಆಡ್ತಿದ್ದಾನೆ. ಬ್ಯಾಗ್ ಎಲ್ಲ ಅಲ್ಲೇ ದೇವಸ್ಥಾನ ಮುಂದೆನೆ ಇಟ್ಬಿಟ್ಟು ಎಲ್ಲಾರು ಅದೆಂತದ ಆಟ, ಜೂಟ ಆಟನೇ ಅಂತದ ಆಟ ಆಡ್ತಿದ್ದಾರೆ. ನಾನು ಇವಾಗಿನ್ನು ಬಂದೆ. ಅದೇ ನಮ್ಮ ಈ ಹುಡುಗನ್ ಎಷ್ಟು ಹೇಳ ನಾನು ನನಗೂ ಹೇಳಿ ಹೇಳಿ ಸಾಕಾಗೋಯ್ತು ಹೋಗತ್ಲಾಗಿ. ಆ ಯೂನಿಫಾರ್ಮ್ ಎಲ್ಲ ಅರ್ಧ ಕೂತ್ಕೊಂಡ್ಲ ಪಾಪ. ಸ್ಕೂಲ್ ಮುಗಿದ ತಕ್ಷಣ ಸೀದಾ ಮನೆ ಬಂದ್ಬಿಟ್ಟು ಆ ನೈಟ್ ಪ್ಯಾಂಟ್ ಏನಾರ ಹಾಕೊಂಡ್ಬೇಕಾದ್ರೆ ಆಟ ಆಡ್ಕೊಂಡ್ ಬರುವಂತೆ ಬಾರ್ಲ ಮಂತವ ಸೀದಾ ಅಂತ ಹೇಳಿದೀನಿ. ಆದ್ರೂ ಇಂಥ ತರಲೆ ಕೆಲಸ ಮಾಡ್ತಾನಲ್ಲ, ನಾನು ಹೇಳಿದ್ದೆ ಮಾತು ಕೇಳಲ್ಲ. ಅಲ್ಲ ಕಣಜಿ, ನೀನು ನೋಡ್ಕೊಂಡು ಸುಮ್ನೆ ಬಂದ, ಎರಡ್ ಬಿಟ್ಟು ಮಂತ ಹೋಗ್ರ ಅಂತ ಕಳಿಸ್ತಲೆ. ಅಲ್ಲ ಕಣೆ ಗೌರಮ್ಮ, ನಿನ್ ಮೊಮ್ಮಗ ನಾನು ಹೇಳಿದ ತಕ್ಷಣ ನನ್ನ ಮಾತು ಕೇಳ್ಕೊಂಡು ಅವನು ಸೀದಾ ಎದ್ರಕೊಂಡು ಮನೆಗೆ ಬಂದ್ಬಿಡ್ತಾನ ಅವನು. ಅಯ್ಯ ಅಯ್ಯ ಇಲ್ಲ ಕಣ್ತಾಯಿ, ನಾನಂತೂ ಏನು ಹೇಳಕ್ ಹೋಗಲ್ಲ ಆ ಹುಡುಗರುಗಳಿಗೆ. ಒಂದ್ ಮಾತಾಡ್ಸಿರೆ ಹತ್ ಮಾತಾಡ್ತಾವ ಇವಾಗ್ಲೇ ಅವರು. ಇರ್ಲಿ ಕಣಮ್ಮ, ಬರ್ತಾರೆ, ಎತ್ಲಾಗ ಹೋಗಲ್ಲ. ಅವರೇಕಾಯಿ ಏನಾರ ಕಿತ್ಕೊಂಬಂದಿರಾ ನೀವು? ಇದ್ರೆ ಕೊಡ್ರಿ, ಒಂದ್ 2 ಕೆಜಿ ಬೇಕಿತ್ತು ನಮ್ಗೆ. ಎಲ್ಲಾರ್ಗು ಕೊಡ್ತಿದ್ದೀರಂತೆ, ಕೆಜಿಗೆ 50 ರೂಪಾಯಿ ನಂಗೆ ಕೊಡ್ತಿದ್ದೀರಂತೆ, ಕೊಡ್ರಿ, ನಮ್ಗೊಂದ್ 2 ಕೆಜಿ ಬೇಕಿತ್ತು. ಅವರೇಕಾಯನಜ್ಜಿ? ಎಲ್ಲ ಇಲ್ಲ ಕಣಜ್ಜಿ, ಇವತ್ತು ಹೋಗ್ಲಿಲ್ಲ ನಾವು ಹೊಲಕ್ತವ. ಮಂತಾವ್ಲೆ ಅದು ಇದು ಬಟ್ಟೆ ತೊಳೆಯೋದು ಅದು ಇದು ಕೆಲಸ ಬೇರೆ ಇದ್ವಾ, ಅದಕ್ಕೆ ಹೋಗ್ಲಿಲ್ಲ ಕಣಜ್ಜಿ. ನಿನಗ್ ಬೇಕಂದ್ರೆ ಒಂದ್ ದಿವಸ ಮುಂಚೆನೇನ ಇಲ್ಲ ಬೆಳಿಗ್ಗೆನೇನ ಬಂದು ಹೇಳೋದ್ರೆ ಬೇಕಾದ್ರೆ ಹೋಗಿ ಹೊಲತ್ತ ಬಿಡಿಸ್ಕೊಂಡ್ ಬರ್ತೀವಿ ಕಣಮ್ಮ. ಸುಮ್ನೆ ಇನ್ನೇನಕ್ ಬಿಡಿಸ್ಕೊಂಡ್ ಬರೋಣ ಹೇಳು, ನಮ್ಗೆ ಎಷ್ಟ್ ಬೇಕೋ ಮನೆಗೆ ಅಷ್ಟ್ ಮಾತ್ರ ಬಿಡಿಸ್ಕೊಂಡ್ ಬರ್ತೀವಿ ಅಷ್ಟೇ. ಇದ್ರೆ ನೋಡೆ ಗೌರಮ್ಮ, ಸುಮ್ನೆ ನನ್ಗೆ ಹಸಿ ಅವರೆಕಾಯಿ ಹುಳಿ ಮಾಡಿಸ್ಕೊಂಡ್ ಸಾಂಬಾರ್ ಮಾಡಿಸ್ಕೊಂಡ್ ತಿನ್ಬೇಕು ಅನ್ಸ್ಬಿಟ್ಟೈತ್ ಕಣೆ. ಇವತ್ ಸಂಜೆ ಕಡೆಯಿಂದ ನನ್ ಸೊಸೆಗೆ ಹೇಳಿ ಮಾಡ್ತಾನಂತ, ನಾನು ಅವರೆಕಾಯಿ ತಗೊಂಡೋಗೋಣ ಒಂದ್ 2 ಕೆಜಿ ತಗೊಂಡೋಗೋಣ ಅಂತ ಬಂದ್ರೆ ನೀನ್ ನೋಡಿದ್ರೆ ಇಲ್ಲ ಅಂತ ಹೇಳ್ತಿದ್ಯಲ್ಲೇ. ನೋಡಿದ್ರೆ ಕೊಡು, ದುಡ್ಡಿನೇನ್ ಚಿಂತೆ ಮಾಡ್ಬೇಡ ಕಣಮ್ಮ, ಬೇಕಾದ್ರೆ ಇವಾಗ್ಲೇ 100 ರೂಪಾಯಿ ಕೊಟ್ಬಿಡ್ತೀನಿ, ಒಂದ್ 2 ಕೆಜಿ ಕೊಡು ನನಗೆ. ಇದ್ಯಾಕ್ ಸಾಕಜ್ಜಿ ಹಿಂಗ್ ಮಾತಾಡ್ತೀಯ? ನೀನ್ ದುಡ್ಡು ಕೊಡ್ದಂಗೆ ಏನ್ ಊರ್ ಬಿಟ್ಟು ಹೋಗ್ಬಿಡ್ತೀಯ? ನಾನೇನ್ ದುಡ್ಡಿನ ಮಕ ನೋಡಲ್ಲ ಕಣಜ್ಜಿ. ಏನಂದ್ರೆ ನೆನ್ನೆ ಬಿಡಿಸ್ಕೊಂಡ್ ಬಂದಿರೋದು ಇದಾವೆ, ಒಂದ್ ಎರಡೇನೋ ಇರ್ಬೇಕು. ಇದಾವೋ ಏನ್ ಯಾರು ಬಂದ್ ತಗೊಂಡೋದ್ರು ಅದನ್ನು ನನಗೂ ಗೊತ್ತಿಲ್ಲ ಕಣಮ್ಮ. ನೋಡಂತಡಿ ಇದಾವೇನು.
ಕಣೆ ಸರೋಜಮ್ಮ, ನಿನ್ನೆ ಏನಾರು ಬಿಡಿಸ್ಕೊಂಬಂದಿರೋದು ಇದಾವ? ಯಾರು ತಗೊಂಡೋದ್ರ ಕಣತೆ? ಇದ್ವು, ಒಂದ್ ಅರ್ಧ ಗಂಟೆ ಹಿಂದೆ ಬಂದ್ಬಿಟ್ಟು ಗಿರ್ಜಕ್ಕ ಬಂದು ಒಂದ್ 2 ಕೆಜಿ ತಗೊಂಡ್ ಹೋಗ್ಬಿಟ್ರು ಕಣತೆ. ಇಲ್ಲ ಇವಾಗ ಒಂಚೂರು ಇಲ್ಲ ಮನೇಲಿ, ನಮಗ್ ಬೇಕಂದ್ರೂ ಸಾಂಬಾರಿಗೆ ಬೇಕಂದ್ರೂ ಇಲ್ಲ ಕಣತೆ. ಏನ್ ಸಾಕಜ್ಜಿ ಕೇಳ್ದೆ ನೀನು? ಇರಲ್ಲ ಕಣಜಿ ಮಂತಾವ ಅವ್ರಿವ್ರು ಬಂದು ನಾವು ಅವರೆಕಾಯಿ ದುಡ್ಡಿಗೆ ಕೊಡ್ತಿದೀವಿ ಅಂತ ಗೊತ್ತಾಯ್ತು ನೋಡು, ಅವ್ರಿವ್ರು ಬಂದು ಮಂತಾವಲೆ ತಗೊಂಡು ಹೋಗ್ತಿರ್ತಾರೆ. ಇರಲ್ಲ ಏನಿಲ್ಲ, ನಮ್ ತಾವಲೂ ಜಾಸ್ತಿ ಇರಲ್ಲ. ಏನಂದ್ರೆ ನೀನು ಬೇಕಂದ್ರೆ ಒಂಚೂರು ಬೆಳಿಗ್ಗೆನೇನು ಬಂದು ಹೇಳಿದ್ರೆ ಬೇಕಾದ್ರೆ ಫ್ರೆಶ್ ಕಿತ್ಕೊಂಬಂದು ಕೊಟ್ಟು ಬರ್ತೀನಿ, ಬೇಕಾದ್ರೆ ಅಲ್ಲಾಸನೆ ಬರ್ತೀನಲ್ಲ ಹೊಲತಾವಿಂದ ಸೀದಾ ಮಂತಾವಲೆ ಬಂದು ಕೊಟ್ಟು ಹೋಗ್ತೀನಮ್ಮ. ಅಲ್ಲ ಕಣ್ಸಾಕಜ್ಜಿ, ನೀವು ಚೆನ್ನಾಗೇ ಬೆಳಿತಿದ್ರಿ ಸಲ ಸಲ, ಯಾಕೆ ಈ ಸಲ ಹಾಕಿಲ್ವಾ ನೀವು? ಅವರೆಕಾಯಿ ಗಿಡ ಹಾಕಿರಲ್ವೇನಜ್ಜಿ? ಇಲ್ಲ ಕಣೆ ಗೌರಮ್ಮ, ನಾನು ನನ್ನ ಮಗಳೂರಿಗೆ ಹೋಗ್ಬಿಟ್ಟಿದ್ದೆ, ಈ ಕಡೆ ಹೊಲತ್ತಾವ ಜಾಸ್ತಿ ಏನು ನಿಗಾ ನೋಡ್ಲಿಲ್ಲ ಏನಿಲ್ಲ ಈ ವರ್ಷ, ಅದಕ್ಕೆ ಏನು ಬೆಳೆದಿಲ್ಲ. ನಮ್ ಸೊಸೆ ಇನ್ನೇನು ಹೊಲತ್ತಾವ ಕಾಲಿಡಲ್ಲ ಹೋಗ್ಬಿಟ್ಟು ಇನ್ನೇನ್ ಮಾಡೋಣ ಹೇಳತ್ಲಾಗಿ. ಅದಕ್ಕೆ ಅತ್ಲಾಗಿ ನನಗೆ ಅವರೆಕಾಯಿ ಈ ಟೈಮ್ ಬಂತಂದ್ರೆ ಅವರೆಕಾಯಿ ಸಾಂಬಾರಿಂದ ಊಟ ಮಾಡಿ ಮಾಡಿ ರೂಢಿ, ಅವರೆಕಾಯಿ ಪಲ್ಯ ಸಾಂಬಾರು, ಇಸ್ಕಿಂಬೇಳೆ ಸಾಂಬಾರು ಇವೆಲ್ಲ ಮಾಡಿಸ್ಕೊಂಡು ತಿಂದು ತಿಂದು ರೂಢಿ ಆಗಿತ್ತು ನೋಡು. ಅದಕ್ಕೆ ಒಂದ್ 2 ಕೆಜಿ ತಗೊಂಡೋಗೋಣ ಅಂತ ಬಂದ್ರೆ ನೀನ್ ನೋಡಿರಿ ಇಲ್ಲ ಅಂತಿದ್ಯಮ್ಮ. ಇನ್ನೇನ್ ಮಾಡಕ್ಕಾಗುತ್ತೆ? ನಾಳೆ ಒಂದ್ 3 ಕೆಜಿ ತಗೊಂಬಂದು ಇಟ್ಟಿರು ನನಗೆ, ಯಾರು ಬಂದ್ರು ಕೊಡ್ಬೇಡ ಕಣ್ತಾಯಿ. ನಾನು ಬಂದ್ ತಗೊಂಡೋಗ್ತೀನಿ, ಕಿತ್ಕೊಂಬಂದು ಇಟ್ಟಿರು ನಿನ್ ಮನೇಲಿ, ಸರಿನಾ ಕಣಜ್ಜಿ? ಆಯ್ತು, ದುಡ್ಡು ಬೇಕಾದ್ರೆ ನೀನ್ ಯಾವಾಗ್ಲಾರು ಕೊಡುವಂತೆ, ತಗೊಂಬಂದ್ ಕೊಟ್ಟೋಗ್ತೀನಿ ಬಿಡು ನಾನೇ ಅತ್ಲಾಗಿ. ಕಣಮ್ಮ ಆಯ್ತು ಹಂಗಾರೆ, ನಾನು ಬರೋದೇನಮ್ಮ, ಗೊತ್ತಾಯ್ತು ನನ್ಗೆ. ಆರಜಿ ಕುತ್ಕ ಅಂತ ಅರ್ಜೆಂಟಾಗಿ ಎಲ್ಲೋಗ್ತಿದ್ಯಾ ಅಂತ ಕೆಲಸ ಏನಾಯ್ತಜ್ಜಿ ಇವಾಗ? ಬಾ ಕುತ್ಕ ಬಾ, ಟೀ ಇಡಿಸ್ತೀನಿ, ಟೀ ಕುಡ್ಕೊಂಡು ಹೋಗುವಂತೆ ಬಾ, ನಮ್ಮ ಹುಡುಗಿ ಟೀ ಇಟ್ಕೊಂಡ್ ಬರ್ತಾಳೆ. ಏ ಇಲ್ಲ ಕಣೆ ಗೌರಮ್ಮ, ನಾನು ಟೀ ಕುಡಿತಿಲ್ಲ ಕಣೆ. ಯಾಕ ಮೊದ್ಲೆಲ್ಲ ಜಾಸ್ತಿ ಟೀ ಕುಡ್ದು ಕುಡ್ದು ಯಾಕ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಟ್ಟೈತ್ ಕಣೆ. ಅದಕ್ಕೆ ಒಂದ್ ವಾರದಿಂದ ಟೀ ಕುಡಿಯೋದೇ ಸುಮ್ನಾಗ್ಬಿಟ್ಟಿದೀನಿ. ಯಾಕ ಜಾಸ್ತಿ ಹೊಟ್ಟೆಗೆ ಯಾಕ ಸರಿ ಆಗ್ತಿರಲ್ಲ, ಡಾಕ್ಟ್ರು ಗ್ಯಾಸ್ಟ್ರಿಕ್ ಆಗಂಗ ಆಗೈತೆ ಕಣ್ರಿ ಅಂತ ಬೈದ್ರು, ಅದಕ್ಕೆ ಟೀ ಏನು ಕುಡಿತಿಲ್ಲ ಕಣೆ. ಸರಿ ಕಣ ಆಯ್ತು, ಹೋಗ್ ಬಾರಜ್ಜಿ ಹಂಗಾರೆ, ಟೀನು ಕುಡಿಯಲ್ಲ ಅಂತಿದ್ದೀರಾ, ಹೋಗ್ ಬರ್ರಿ.
I I ಅವಪ್ಪ ಅವಪ್ಪ, ಈ ಹಸ ಯಾಕೆ ಹಿಂಗ ಆಡ್ತೈತೆ ಏನಪ್ಪ? ಸುಮ್ನೆ ಹಾಲ್ ಕರಿಬೇಕಾದ್ರೆ ಒಂದ್ ಗಳಿಗೆ ಸುಮ್ನೆ ನಿನ್ಕಣಂಗ ಅನ್ನಂಗಿಲ್ಲ. ಏ ಇವಳೆ ಇವಳೆ, ಏ ಬಾರೆ ಇಲ್ಲಿ ಒಂದ್ರಿಟ್ಟು ಈ ಹಸಿ ಮುಂದೆ ನಿನ್ಕ ಬಾರೆ ಇಲ್ಲಿ. ಈ ಹಾಳಾದ್ ನೊಣ್ಗಳ್ ಕಾಟಕ್ಕೂ ಅದಕ್ಕೂ ಈ ಹಸ ಹಾಲ್ ಕರಿಯಕ್ ಬಿಡ್ತಿಲ್ಲ ಏನಿಲ್ಲ, ಬಾಯಿಲಿ.
ಅದೇ ನಮ್ಮ ನಿಮ್ಮ ಮಾಮನ್ನ ನೋಡು, ಆಹಾ ಏನ್ ಒಂದ್ ಗಳಿಗೆ ಇವಾಗಿನ್ನು ಕೂತ್ಕೊಂಡೆ ಬಂದು ಒಂದ್ ಗಳಿಗೆ ಸುಧಾರ್ಸ್ಕೊಂಡ ನನ್ನಂಗಿಲ್ಲ. ನಿಮ್ಮ ಮಾಮನ್ ಕಣ್ಣಿಗೆ ಬಿದ್ರೆ ಆಯ್ತು ಕಣಮ್ಮ ನಾನು, ಈ ಕೆಲಸ ಮಾಡ ಆ ಕೆಲಸ ಮಾಡ ಅಂತ ಹೇಳ್ತಾನೆ ಇರುತ್ತೆ.
ಅಜ್ಜಿ ಎತ್ಲಾಗೋಯ್ತು ಏನಪ್ಪ, ಎಷ್ಟ್ ಸಲಿ ಅಂತ ನಾನು ಕೂಗ್ಕಣನ. ಒಂದ್ಸಲಿ ಕೂಗಿರೆ ಬಂದ್ಬಿಡ್ಬೇಕು. ನಾನಿಲ್ಲ ಅಯ್ಯೋ ಅಂತಿದೀನಿ, ಈ ಹಸ ನಿನ್ಕಣಲ್ಲ ಏನಿಲ್ಲ, ನೊಣ್ಗಳ್ ಕಾಟದಿಂದ ಬಂದ್ ಒಂದ್ ಗಳಿಗೆ ಮುಂದೆ ನಿನ್ಕ, ಹಸು ಮುಂದೆ ನಿನ್ಕ ಹಾಲ್ ಕರಿಯೋವರ್ಗು ಅಂತ ಹೇಳಿರೆ ಯಾ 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 ಏನ್ ಜನ ಆಗಿದಾರೆ ಏನ ನಮ್ಮ ಮನೇಲಿ ಹೋಗತ್ಲಾಗಿ.
ಯಾ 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 ಬಂದೆ ತಡಿಯಾಜ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಏನ್ ಸಮಾಧಾನನೇ ಇಲ್ಲ ನಿನಗೆ. ಹಾಲ್ ಕರಿತಿರ್ಬೇಕಾದ್ರೆ ಹಿಂಗ್ ಬಡ್ಕಂಡ್ ಬಡ್ಕಂಡೆ ಹಸ ನಿಂತಾವ್ ನಿನ್ಕಣಲ್ಲ, ಹಾಲ್ ಕರ್ಸ್ಕಣಲ್ಲ, ಹಿಂಗಾಡಿದ್ರೆ ಯಾವ ಹಸ ನಿನ್ಕಣತ್ತೇಳು?
ಬಾರೆ ಇನ್ನು ಸಾಕ್ ಬಾ, ಅದೆಷ್ಟ್ ಮಾತಾಡ್ಕೊಂಡ್ ನಿನ್ಕಣ್ತೀಯ ಬಾಯಿಲಿ, ಹಸಿನ್ ಮುಂದೆ ನಿನ್ಕ ಬಾಯಿಲಿ. ಹಾಲಾಕ್ ಬರ್ಬೇಕು ನಾನು, ಇನ್ನು ಒತ್ತಾಯ್ತು, ಇನ್ನು ಹಾಲ್ ಕರ್ದು ಡೈರಿಗೆಲ್ಲ ಹಾಲಾಕ್ ಬರೋ ಅಷ್ಟೊತ್ತಿಗೆ ಒತ್ತಾಗುತ್, ಬಾರಿ ನಿನ್ಕ ಬಾರೆ ಇಲ್ಲಿ ಮೊದ್ಲು, ಆಮೇಲೆ ಮಾತಾಡುವಂತೆ ಅದೇನಾದ್ರೂ ನೀನು.
ಯಾಕಮ್ಮ ಯಾಕೆ ಹಿಂಗಾಡ್ತೀಯ? ಸುಮ್ನೆ ನಿನ್ಕಣಕ್ಕಾಗಲ್ವಾ ನಿನ್ಗೆ? ಆಹಾ, ಅದ್ ಯಾಕೆ ಹಿಂಗಾಡ್ತೀಯ ಏನಪ್ಪ ಹಾಲ್ ಕರಿಬೇಕಾದ್ರೆ? ಮಿಕ್ಕಿ ಟೈಮ್ ಆರಾಮಾಗಿ ಇರ್ತೀಯ, ಹಾಲ್ ಕರಿದ ತಕ್ಷಣ ಅದೇನಾಗುತ್ತೋ ಏನೋ ನಿನಗೆ. ನಿನ್ಕ ಒಂದ್ ರೇಟು ಏನು ಒಂದ್ 2-3 ಲೀಟರ್ ಹಾಲ್ ಕೊಡ್ತೀಯಾ? ಯಾಕೆ ಹಿಂಗ ಆಡ್ತಿರ್ತೀಯ ಏನಪ್ಪ ಅತ್ಲಾಗಿ. ತಾತೋಯ್ ತಾತ ತಾತ, ಈ ತಾತ ನೋಡು ಮಾತಾಡ್ಸುತ್ತೇನೋ, ಎಷ್ಟ್ ಸಲ ಕೂಕೊಂಡ್ರುನು.
ಯಾಕೆ ಏನಾಯ್ತಾ? ಏನೋ ನಿಂದು ತಡೆಯ ಒಂದ್ರೇಟು ಹಾಲ್ ಕರಿಯೋದ್ ಕಾಣಿಸ್ತಿಲ್ವೇನೋ ನಿನ್ಗೆ? ಆಮೇಲೆ ಅದೇನ್ ಕೇಳುವಂತೆ ಸುಮ್ನಿರು.
ತಾತೋಯ್ ಏನ್ ಗೊತ್ತೇನ್ ತಾತ? ಅಪ್ಪ ಸುಮ್ನಿರು, ನಿಮ್ ತಾತ ಯಾಕ ರೇಗಾಡ್ತೈತ್, ಸುಮ್ನಿರು, ಹಾಲ್ ಕರೀಲಿ, ಆಮೇಲೆ ಅದೇನ್ ಕೇಳ್ಕಣುವಂತೆ ಸುಮ್ನಿರು, ಕೋಪ ಮಾಡ್ಕೊಂಡೈತ್ ನೋಡ್ ನಿಮ್ ತಾತ ಬೈಯುತ್ತೆ, ಹೋಗ್ಬೇಡ ಹತ್ರ. ಇಲ್ಲ ಕಣ ಹೋಗಜ್ಜಿ, ನನ್ಗೆ ಅರ್ಜೆಂಟ್ ಬೇಕು, ನನ್ ತಾತನ್ ತಾವ್ ಮಾತಾಡ್ಬೇಕು ನಾನು. ಏನಾರ ಮಾಡ್ಕೊಳಪ್ಪ, ನನ್ಗೇನಾಗ್ಬೇಕಾಯ್ತೆ, ನೀನುಂಟು ನಿಮ್ ತಾತ ಉಂಟು, ಹೋಗ್ ಬಯಸ್ಕೊ ಹೋಗು ಹತ್ರ ಹೋಗಿ, ನನ್ಗೇನಾಗ್ಬೇಕಾಯ್ತೆ. ತಾತೋಯ್ ತಾತ, ಮತ್ತೆ ಮತ್ತೆ ಇವಾಗ
ಈ ಹುಡುಗನಿಂದ ಒಳ್ಳೆ ಕಾಟ ಆಗೋಯ್ತಲ್ಲ ನನಗೆ. ಏನು ಕೆಲಸ ಮಾಡಕ್ ಬಿಡಲ್ಲ ಏನಿಲ್ಲ, ಎಲ್ಲೋದ್ರೂ ಬಂದ್ಬಿಡ್ತಾನಲ್ಲ ತಾತ ತಾತ ಅನ್ಕೊಂಡು. ಏನ್ ಹೇಳಪ್ಪ ಪಾತ್ಲಾಗಿ, ಹೇಳು ಹೋಗು.
ತಾತ ತಾತ ಮತ್ತೆ ಮತ್ತೆ ಇವಾಗ ಬುಗ್ರಿ ಆಟ ಆಡ್ತಿದಾರೆ ಕಣ್ ತಾತ ಎಲ್ಲಾರುನು. ನಂತ ಬುಗ್ರಿ ಐತೆ, ಚಾಟಿ ಮಾಡ್ಕೊಡ್ ತಾತ. ನಿಂದು ಅರ್ಧೋಗಿರೋ ಪಂಚೆ ಐತ್ ನೋಡು, ಅದ್ರಿಂದ ಸುತ್ ಕೊಟ್ಟು ಚಾಟಿ ಮಾಡ್ಕೊಡ್ ತಾತ, ಚೆನ್ನಾಗಿರುತ್ತೆ, ಎಲ್ಲಾರು ಆಡ್ತಿದಾರೆ ಕಣ್ ತಾತ. ನನ್ಗೆ ಮಾಡ್ಕೊಡು ಬಾರ್ ತಾತ ಬೇಗ.
ನಿನ್ ಮೊಮ್ಮಗನ್ ಕತೆ ನಾವು ಅದೇನೋ ಅಂತಾರಲ್ಲ ಗಾದಿ, ಹಂಗಾಯ್ತು. ನಾನೇ ಇಲ್ಲ ಹಸ ಹಾಲ್ ಕರಿಯಕ್ ಬಿಡ್ತಿಲ್ಲ ಅಂತ ನಾನ್ ಅಯ್ಯ ಅಂತಿದ್ದೀನಿ. ಡೈರಿಗೆ ಬೇರೆ ಒತ್ತಾಯ್ತು, ಹೋಗಿ ಹಾಲ್ ಹಾಕ್ ಬರ್ಬೇಕಂತ ನಾನ್ ಅಂತಿದ್ದೀನಿ. ಈ ಹುಡುಗನ್ನ ಏನೋ ಬುಗ್ರಿ ಆಟ ಆಡಕ್ಕೆ ಚಾಟಿ ಮಾಡ್ಕೊಡ್ಬೇಕಂತೆ. ಹೋಗ ಆಮೇಲೆ ನೋಡೋಣಂತೆ, ಹೋಗೋ ಆಮೇಲೆ ಬೇಕಾರೆ ಬಂದ್ ಮಾಡ್ಕೊಡ್ತೀನಿ, ಹೋಗಿ ಇವಾಗ ಮೊದ್ಲು. ಇಲ್ಲಿ ಬಂದ್ಬಿಡ್ತಾನೆ ಏನಾರ ಕೆಲಸ ಮಾಡತ್ತಾವ ಇಲ್ಲಿ ತಾತ ತಾತ ಅನ್ಕೊಂಡು. ಹೋಗ್ತೀಯಾ ಚಮ್ಗಿಂಬಿಂದ ಹೊಡೆದ್ ಬಿಡೋಣ, ಹೋಗ್ ಮೊದ್ಲು.
ಸರಿ ಆಯ್ತು ಬಿಡು, ಇನ್ನೊಂದ್ ದಿವಸ ಏನಾರ ಮಾಡ್ಕೊಡು ಅಂತ ನಿಂತ ಬಂದ್ರೆ ಕೇಳು ನೀನು. ಇನ್ನೊಂದ್ ದಿವಸ ಮಾತಾಡ್ತಿದ್ರೆ ಕೇಳು. ತಾತ ತಾತ ಅನ್ಕೊಂಡು ಏನೋ ಪ್ರೀತಿಯಿಂದ ಬಂದ್ರೆ ನನ್ಗೆ ಚಂಬಿಂದ ಹೊಡಿತೀನಿ ಅಂತ ಹೇಳ್ತೀಯಾ? ನೋಡಿ ಇನ್ನೊಂದ್ ದಿವಸ ನಿಂತ ಮಾತಾಡ್ಸಿದ್ರೆ ಕೇಳು ನಿನ್ಗೆ. ನನ್ಗೂ ಟೈಮ್ ಬರುತ್ತೆ, ಅವಾಗ ನಾನು ಮಾತಾಡ್ತೀನಿ. ನನ್ಗೂನು ಆ ಕೆಲ್ಸ ಮಾಡ್ಕೊಡು ಈ ಕೆಲ್ಸ ಮಾಡ್ಕೊಡು ಅಂತ ಕರೆಯತ್ ನೋಡು, ಅವಾಗಿರೋದು ಈ ತಾತಂಗೆ, ಇವಾಗ ಯಾಕೆ ಮಾತು? ಹಂಗಲ್ ಕಣಜು, ಆ ಹುಡುಗನ ಹಂಗ ಗದರ್ಸೋದು ಸಣ್ಣ ಹುಡುಗನ. ನಿಧಾನ ಕೇಳದಲ್ವೇನಜ ನೀನು?
ಸಾಕ್ ಸುಮ್ನಿರೆ, ಒಬ್ನೇ ಮಗ ಒಬ್ನೇ ಅಂತ ಮುದ್ದು ಮಾಡ ಅಷ್ಟು ಅವನಿಗೆ ಚಲ್ಲಾಟ ಆಗ್ತಾ ಬರ್ತೈತೆ ಅವನಿಗೆ. ಅಕ್ಕ ಪಕ್ಕದ ಹುಡುಗ ನೋಡಿ ಏನೇ ಅವನ ವಯಸ್ಸರ ಮಕ್ಳುಗಳು ಏನೇನ್ ಕೆಲಸ ಮಾಡ್ತಾರೆ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಓದ್ಕೊಳೋದು ಬರ್ಕೊಳೋದು, ಯಾವಾಗ ನೋಡು ಬುಕ್ ಕೈಲಿ ಇಟ್ಕೊಂಡು ಓದ್ತಿರ್ತಾರೆ. ಈ ನನ್ನ ಮಗನ್ ಉಬ್ ಮಾಡಷ್ಟು ಉಬ್ ಮಾಡಷ್ಟು ನಾವು ಇವನಿಗೆ ದುರಂಕಾರ ಜಾಸ್ತಿ ಆಗ್ತಾ ಬರ್ತೈತೆ. ಸುಮ್ನಿರೆ, ಎರಡ್ ಬಿಡ್ತಿರ್ಬೇಕು ಅವನಿಗೆ, ಉಬ್ ಮಾಡಬಾರ್ದು.
ಸಾಕ್ ಸುಮ್ನ ಹಾಲ್ ಕರಿಯ ಜಾತ್ಲಾಗೆ, ಆ ಸಣ್ಣ ಮಗಿ ಮೇಲೆ ಏನ್ ಪೌರುಷ ತೋರಿಸ್ತೀಯ ನಿಂದು?
ಏಯ್ ಏಯ್ ಹೌಪ ಹೌಪ.
ಜಿ ಗೌರಜ್ಜಿ, ಸುನೀಲ ಇಲ್ವೇನಜ್ಜಿ? ಎತ್ಲಾಗ ಹೋದ್ನಜ್ಜಿ ಅವನು? ಅಪ್ಪ ಸುನೀಲ ಇವಾಗ ನಾಳೆ ಯಾವ ಮರ ಹತ್ತಕ್ ಹೋಗೋಣ, ಎಲ್ಲಿ ಅಕ್ಕಿ ಗುಡ್ ತೆಗಿಯಕ್ ಹೋಗೋಣ, ಎಲ್ಲಿ ಈ ಜೋಡಿಯಕ್ ಹೋಗೋಣ ಅಂತ ಮಾತಾಡ್ಕಣಕ್ಕ. ಆ ಏ ಗೌರಜ್ಜಿ, ಸುಮ್ನಿರಜ್ಜಿ, ನಾವೆಲ್ಲೂ ಹೋಗಿಲ್ಲ. ಈ ಅಜ್ಜಿ ನೋಡು ಏನೇನೋ ಅನ್ನೋದು. ಅಜಯ್, ನಮ್ಮ ಅಮ್ಮನ ಮುಂದೆ ಏನಾರು ಹೇಳ್ಗಿಳಿ ಅಜ್ಜಿ, ನಮ್ಮ ಅಮ್ಮಯ್ಯ ಏನಿಲ್ಲ ಏರಿಕ್ ಬಿಡುತ್ತೆ ಮತ್ತೆ. ನಾವೆಲ್ಲೂ ಹೋಗಿಲ್ಲ ಏನಿಲ್ಲ, ಈ ಅಜ್ಜಿ ಯಾಕ ಸುಮ್ ಸುಮ್ನೆ ನಿನ್ನ ಬೈಯುತ್ತಪ್ಪ. ನಾನ್ ನಿಮ್ಮ ಅಂತಾನೆ ಬರಲ್ಲ ನೋಡು ಹಿಂಗ್ ಹೇಳಿರೆ. ಯಾಕೆ ಸುಮ್ನಿರೋ, ನಾಟಕ ಮಾಡ್ಬೇಡ. ಇಬ್ರು ಕಳ್ಳನ ಮಕ್ಳಿದ್ದೀರಾ ನೀವು. ನಿಮ್ಗೇನಿಲ್ಲ, ನಿಮ್ಗೆ ಹಿಂಗೆ ಆಡ್ತಿರ್ರಿ, ಹಿಂಗೆ ಅವತಾರಗಳು ಮಾಡ್ತಿರ್ರಿ ನೀವು. ನಿಮ್ಗೇನಿಲ್ಲ, ಮೇಷ್ಟ್ರ ತಾವ್ ಬರ್ತೀನಿ, ಮೇಷ್ಟ್ರ ತಾವ್ ಬಂದ್ಬಿಟ್ಟು ಏನಿಲ್ಲ ನಿಮ್ ಇಬ್ರಾಳ್ಗುನು ಏರಿಕ್ಕಿಸ್ಬಿಡ್ತೀನಿ ನೋಡು. ಯಾಕೆ ಇವಾಗ ಮತ್ತೆ ಸುನಿಲ ಇವಾಗ? ಏ ಗೌರಜಿ, ನಿನ್ ದಮ್ಮಯ್ಯ ಅಂತಿ ಕಣಜಿ, ಇಂಥ ಕೆಲ್ಸ ಏನಾರ ಮಾಡಿಗಿಡಿಯ ಮತ್ತೆ? ಮೇಷ್ಟ್ರು ಮೊದ್ಲೇ ನಮ್ ಇಬ್ರಾಳ ಮೇಲೂ ರೇಗಾಡ್ತಿರ್ತಾರೆ, ನಾವ್ ತರಲೆ ಮಾಡ್ತೀವಂತ. ಮತ್ತೆ ಏನಿಲ್ಲ, ಮತ್ತೆ ಇವೆಲ್ಲ ಗೊತ್ತಾದ್ರೆ ಮತ್ತೆ ನೀನ್ ಬಂದೇನಾರು ಹೇಳಿದ್ರೆ ಚಾಡಿ ಗೀಡಿ ಏನಿಲ್ಲ, ಮತ್ತೆ ಮೇಷ್ಟ್ರು ಏರಿಕ್ ಬಿಡ್ತಾರ ಕಣಜಿ. ನಿನ್ ದಮ್ಮಯ್ಯ ಕಣಜಿ, ಇಂಥ ಕೆಲ್ಸ ಏನಾರು ಮಾಡ್ಗಿಡಿಯ ಮತ್ತೆ? ಯಾಕಲ್ಲ ಚಂದ ಇವಾಗ ಬಂದ್ಯಾ ನಮ್ಮಂತವ? ಯಾಕೆ ನನ್ನ ನೋಡ್ಕೊಂಬಂದ? ಓ ಲೋ ಸುನಿಲ, ಯಾಕು ಇಲ್ಲಿ ಕಾಣಲ್ಲ, ಪಾರ್ಲ ಇಲ್ಲಿ ಒಂದ್ರಿಟು ಹತ್ರ ಬರೋ ಇಲ್ಲಿ. ಯಾಕಲ್ಲ ಚಂದು, ಯಾಕೆ ಏನಾಯ್ತಲ್ಲ ಹಿಂಗ ಹತ್ರ ಕರಿತಿದ್ಯಾ, ಯಾಕೆ ಏನಾಯ್ತು? ಓ ಲೋ ಸುನಿಲ, ಯಾಕಲ್ಲ ನಿಮ್ಮ ಅಜ್ಜಿ ಹಿಂಗ್ ರೇಗಾಡ್ತೈತಿ ಇವತ್ತು? ಯಾವತ್ತು ಇಲ್ದಿದ್ದು ಇಬ್ರಾಳ್ಗುನು ಬೈದ್ ಮಕ ಬೈತೈತ್ ಕಣೋ. ತರಲೆ ಮಾಡ್ತೀರಾ ನೀವು ಹಂಗೆ ಹಿಂಗೆ, ಮೇಷ್ಟ್ರ ತಾವ್ ಬರ್ತೀನಿ ನಿಮ್ಮಿಬ್ರಾಳು ಮೇಲೂ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗ ಬೈತೈತ್ ಕಣಲೋ. ಹೋಗಲೋ, ಇನ್ನೊಂದ್ ದಿವಸ ನಿಮ್ಮ ಅಂತವಂತೂ ಬರಲ್ಲ ಕಣಪ್ಪ ಹಿಂಗ್ ಬೈದ್ರೆ ನಾನು. ಓ ಯಾಕಂತ ಗೊತ್ತಿಲ್ಲ ಕಣಲ್ಲ, ನನಗೂ ಗೊತ್ತಿಲ್ಲ. ಮೊನ್ನೆ ಆ ನಿಂಗಣ್ಣರ್ ತೋಟದ ಬಾಳೆಹಣ್ಣು ಕಿತ್ಕೊಂಬರಕ್ ಹೋಗಿದ್ದು ನೋಡು, ಆ ವಿಷಯ ಏನಾರ ಗೊತ್ತಾಗಿತ್ತಾಯ್ತು ಏನೋ ಕಣಲ್ಲ ಗೊತ್ತಿಲ್ಲ. ಏನಿಲ್ಲ, ನಮ್ಮ ಅಜ್ಜಿನೂ ಬಾಯಿಗೆ ಬಂದ ಬೈತೈತೆ, ನಮ್ ತಾತ ಅಂತೂ ಒಡೆಯರಂಗೆ ಬರ್ತೈತ್ ಕಣಲ್ಲ. ಯಾಕೆ ಹೇಳು ಇವಾಗ ಏನ್ ಸಮಾಚಾರ ಹಿಂಗ್ ಬಂದಲ್ಲ ನಮ್ಮಂತವ? ನಾವು ಬೇರೆ ಹಿಂಗ್ ಮಾತಾಡ್ತಿರೋ ನೋಡಿದ್ರೆ ಇನ್ನೂ ಡೌಟ್ ಬರುತ್ ಕಣಲ್ಲ. ಏನ್ ಹೇಳು ಮೊದ್ಲು. ಏನಿಲ್ಲ ಕಣಲ್ಲ, ನಂದು ಇಂಗ್ಲಿಷ್ ಬುಕ್ಕು ಕಾಣ್ತಿಲ್ಲ, ಕಳ್ದೋಗೈತೆ. ನೀನೇನಾದ್ರೂ ನಿನ್ ಬ್ಯಾಗಲ್ಲಿ ಏನಾದ್ರು ಮಿಸ್ ಆಗಿ ಏನಾದ್ರು ಹಾಕೊಂಡಿದ್ದೆ ನೋಡು, ನನ್ನ ಪಕ್ಕದಲ್ಲಿ ನೀನೇ ಅಲ್ವಾ ಇನ್ನೇನ್ ಕುತ್ಕೊಳೋದು, ಅದಕ್ಕೆ ನೋಡು, ಹಿಂದು ಮುಂದು ಆಗಿರುತ್ತೆ. ನನ್ನ ಮಗನೇ ಚಂದು, ನಿನ್ ತಲೆಯಲ್ಲಿ ಏನೈತೆ? ನೀನ್ ನೋಡಿದ್ರೆ ಬ್ಯಾಗ್ ಎಲ್ಲ ತೂಕ ಆಗುತ್ತೆ ಕಣಲ್ಲ, ನನ್ನ ಬ್ಯಾಗಲ್ಲೆಲ್ಲ ತುಂಬೈತೆ ಬುಕ್ಕುಗಳೆಲ್ಲ. ಇಲ್ಲೇ ಇಡ್ತೀನಿ, ಇನ್ನೇ ನಾನ್ ಕುತ್ಕೊಳೋ ಜಾಗದಲ್ಲೇ ಡೆಸ್ಕ್ ಮೇಲೆ ಕೆಳಗಡೆನೆ ಇಟ್ಟು ಹೋಗಿರ್ತೀನಿ. ಆಮೇಲೆ ಬೇಕಾದ್ರೆ ಮಾರನೇ ದಿವಸ ಬಂದು ತಗೊಂಡ್ರೆ ಆಗುತ್ತಂತ ನೀನೇ ಇಟ್ಟು ಬಂದು ಇವಾಗ ನನಗ್ ಬೇರೆ ಕೇಳ್ತಿದ್ಯಾ ಬಂದು? ಹ್ಞೂ ಕಣಲ್ಲ ಸುನಿಲ, ನಾನು ಮರ್ತೆ ಬಿಟ್ಟೆ ಕಣೋ, ಎಂತ ಕೆಲಸ ಆಗೋಯ್ತು. ಬಿಡು ಇರ್ಲಿ, ನಾನು ಎಲ್ಲಿ ಕಳ್ದೋಯ್ತೋ ಏನೋ ಎತ್ತ ಅನ್ಕೊಂಡು ಎದ್ರಕಂಡು ಓಡ್ ಬಂದೆ ಕಣಲ್ಲೋ ಅಷ್ಟೇ. ಇರ್ಲಿ ಬಿಡು. ಸರಿ ನಾನು ಹೋಗೋಣ, ನಿಮ್ಮ ಅಜ್ಜಿ ಬೇರೆ ಡೌಟ್ ಅಲ್ಲಿ ನೋಡ್ತೈತೆ ನಮ್ಮ ಇಬ್ಬರಾಳ್ಗೂನು. ನಾನು ಹೋಗ್ತೀನಿ ಕಣಪ್ಪ. ಸರಿ ಸರಿ ಆಯ್ತು ಹೋಗು. ಏನ್ಲ ಪಾಪ ಅದು ಇಬ್ರಾಳು ಏನೋ ಗುಸ್ ಗುಸ ಮಾತಾಡ್ತಿದ್ರಿ ಹತ್ರ ಹೋಗ್ಬಿಟ್ಟು, ಏನೋ ಅದು? ಎಲ್ಲೊಲ್ಟಿರಿ ನಾಳೆ?
ಏಯ್, ಎಲ್ಲ ಹೋಗ್ತಿಲ್ಲ ಕಣಜಿ, ನೀನ್ ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ನಾವು ಸೀದಾ ಸ್ಕೂಲಿಗೆ ಹೋಗ್ಬಿಟ್ಟು ಸ್ಕೂಲಿಂದ ಸೀದಾ ವಾಪಸ್ ಬರ್ತೀವಿ ಮನೆಗೆ. ನೀನೇನೇನೋ ಬೈಬೇಡ ನೀನು. ಮತ್ತೆ ಅವ್ನ್ ಚಂದು ಇಂಗ್ಲಿಷ್ ಬುಕ್ ಕಾಣ್ತಿಲ್ವಂತೆ, ಅದಕ್ಕೆ ನನ್ ಬ್ಯಾಗಲ್ಲಿ ಏನಾರ ಐತೇನಂತ ಕೇಳ್ಕೊಂಬಂದಿದ್ದ ಅಷ್ಟೇ ಕಣಜ್ಜಿ. ನೀನ್ ಏನೇನೋ ಬೈಬೇಡ, ಸುಮ್ನಿರು ನೀನು. ಅದ್ಯಾಕೆ ಆ ಚಂದುಗೂ ಏನೇನೋ ಬೈತಿದ್ದಂತೆ? ಇಬ್ರಾಳು ದೊಡ್ಡ ಮನುಷ್ಯರು ನೋಡ್ರಪ್ಪ, ನಿಮಗ್ ಭಯಕ್ಕಾಗುತ್ತಾ ನಾನು? ನೀವ್ ಮಾಡೋ ಕೆಲ್ಸಕ್ಕೆ ಬೈದಲ್ಲೇ ಏನ್ ಮುದ್ದು ಮಾಡಕ್ಕಾಗುತ್ತೆ ಅಂದ್ರ? ಕಂಡೇನ್ ಮಿಕ ಮಿಕ ಕಣ್ ಬಿಡ್ತಿದ್ಯಾ? ಹೋಗ್, ಓದ್ಕಣದ ಬರ್ಕಣದ ಮಾಡ್ಕೊಂಬ ಹೋಗು, ಊಟ ಮಾಡಕ್ ಗೊತ್ತಾಗುತ್ತೆ ಹೋಗು. ನಾನೇನ್ ಮಾಡ್ದೆ ಈ ಅಜ್ಜಿಗೆ? ಬಾಯಿಗೆ ಬಂದಂಗ್ ಬೈತಿದ್ದಾರೆ, ಅವಾಗ್ಲೇ ನಾನು ನೋಡ್ತಿದ್ದೀನಿ ಅಜ್ಜಿ ತಾತ ಇಬ್ರಾಳುನು.
ಕಣೆ ಅಡಿಗೆ ಎಲ್ಲ ಆಗಿದ್ರೆ ಅತ್ಲಾಗಿ ಹೋಗಿ ಅತ್ಲಾಗಿ ಊಟ ಬಡ್ಸತ್ಲಾಗಿ ಇಲ್ಲೇ ಕೂತ್ಕೊಂಡು ಊಟ ಮಾಡೋಣತ್ಲಾಗಿ ಒಟ್ಟಿಗೆ ಅತ್ಲಾಗಿ. ಯಾಕ ಬೆಳಗ್ಗೆಯಿಂದ ನನಗೆ ಕೆಲಸ ಮಾಡಿ ಮಾಡಿ ಆಯಾಸ ಆಗಂಗ ಆಗೈತ್ ಕಣೆ. ಹೋಗಿ ಒಂದ್ ಗಳಿಗೆ ಮಲ್ಕೊಂತೀನತ್ಲಾಗಿ. ಕುತ್ಕೊಳಕ್ ಆಗ್ತಿಲ್ಲ ನನಗೆ.
ಹ್ಞೂ, ಇನ್ನೇನ್ ಆಗಿರ್ಬೇಕು ತಡಿ, ಆ ಹುಡುಗಿ ತಗೊಂಬರ್ತಾಳೆ ಇನ್ನೇನು. ಇನ್ನೇನ್ ಸಾಂಬಾರ್ ಮಾಡೋದೇನಿಲ್ಲ, ಇನ್ನೇನ್ ನಿನ್ನೆ ತಿಳಿ ಮೇಲೆ ಮುದ್ದೆನೂ ಅನ್ನ ಮಾಡ್ತಿದ್ದಾಳೆ ಹುಡುಗಿ, ಅನ್ನ ಬೇಯಿಸ್ತಿದ್ದಾಳೆ, ಇನ್ನೇನ್ ತಗೊಂಬರ್ತಾಳೆ ಸುಮ್ನಿರು, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅಡಿಗೆ ಎಲ್ಲ ಮಾಡಾಯ್ತು, ಇನ್ನೇನು ಹಾಕೊಂಬರೋದೇನತ್ತೆ, ಇಲ್ಲೇ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಕಣ್ ಹೋಗಮ್ಮ ಹಾಕೊಂಬ ಅತ್ಲಾಗಿ, ನಿಮ್ಮ ಮಾಮ ಯಾಕೆ ಆಯಾಸ ಆಗಂಗ ಆಗ್ತೈತೆ, ಊಟ ಮಾಡಿ ಮಲಗ್ಬೇಕಂತ ಹೇಳ್ತಿದ್ರು. ಹೋಗು ಅತ್ಲಾಗ ಹಾಕೊಂಬ ಹೋಗು ಬೇಗ. ಯಾಕ್ಲ ಪಾಪ ಎಲ್ಲೋಗಿದ್ದೋ? ಒಂದ್ ಗಳಿಗೆ ಕೂತ್ಕೊಳ ಅನ್ನಂಗಿಲ್ಲ, ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿರ್ತೀಯ. ಒಂದ್ ಗಳಿಗೆ ಮಂತಾವ್ ಕೂತ್ಕೊಳ ಅನ್ನಂಗಿಲ್ಲ, ಅಲ್ಲಿ ಇಲ್ಲಿ ಹೋಗ್ತೀಯಪ್ಪ ನೀನಂತೂ.
ಎಲ್ಲ ಹೋಗಿರಲ್ಲ ಕಣಮ್ಮ, ಇಲ್ಲೇ ಪಕ್ಕದ ಮನೆ ಆ ಮಲೇಶಣ್ಣವ್ರ ಮಂತವಿದ್ದೆ. ಯಾಕ ಅವ್ರ ಹಸುಗ್ ಹುಷಾರಿರಲ್ಲ, ಯಾಕ ಮೆಲ್ಕಾಕ್ತಲೆ ಹೊಟ್ಟೆಲ್ಲ ಉಬ್ರ ಬಂದು ಸುಸ್ತಾಗಂಗ ಆಗ್ಬಿಟ್ಟಿತ್ತು, ಅದಕ್ಕೆ ಡಾಕ್ಟರ್ ಕರ್ಸಿದ್ರು, ಅಲ್ಲೇ ಇದ್ದೆ ಕಣಮ್ಮ.
ಮಲೇಶನ ಇದಾನಲ್ಲ ಪಾಪ, ಅವನೊಂಥರ ಆಸೆ ಬುರ್ಕ ಕಣೋ, ಹಸು ಹಾಲ್ ಕೊಡ್ಲಿ ಅಂತ ಏನಿಲ್ಲ, ಮೇಲಿನ ಮೇಲೆ ಮೇಲಿನ ಮೇಲೆ ಮೇವುಗಳಂತೆ, ಬೂಸ ಅಂತೆ, ಮುಸ್ರೆ ಅಂತೆ, ಅದು ಇದು ಕೊಡ್ತಾನೆ ಇರ್ತಾನೆ. ಇನ್ನೇನಾಗುತ್ತೆ ಹೇಳು, ಅವು ನಾಟಿ ಹಸುಗಳ ತಡ್ಕಣಕ್ಕೆ. ಮೆಲ್ಕ್ ಹಾಕಿಲ್ಲ ಏನಿಲ್ಲ, ಮೇವು ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ಏನಾರ ಆಗಿರ್ಬೇಕು ತಾ. ಸರಿ ಆಗುತ್ತೆ, ಡಾಕ್ಟ್ರ್ ಇಂಜೆಕ್ಷನ್ ಏನಾರ ಕೊಟ್ರೆ, ಟಾನಿಕ ಇಂಜೆಕ್ಷನ್ ಕೊಟ್ರೆ ಸರಿ ಆಗುತ್ತೆ ಕಣ್ತಾ, ಸುಮ್ನಿರು. ಕುತ್ಕೊಳಪ್ಪ, ಆಯ್ತು, ಒಳ್ಳೆ ಟೈಮಲ್ಲಿ ಬಂದೆ, ಹಂಗ ಊಟ ಮಾಡೋಣ. ಸರೋಜಮ್ಮ ಊಟ ಬಡ್ಸ್ಕೊಂಡ್ ಬರ್ತೀನಂತ ಹೋಗಿದ್ದಾಳೆ, ಕೈ ಏನಾರ ತೊಳ್ಕೊಂಬರ್ತೀನಿ ಹೋಗು, ತೊಳ್ಕೊಂಬ, ಊಟ ಮಾಡೋಣ ಬೇಗ.
ಇಲ್ಲ ಕಣಮ್ಮ, ನಾನು ಇವಾಗಿನ್ನು ಕೈಯೆಲ್ಲ ತೊಳ್ಕೊಂಬಂದೆ, ಕೈ ಕಾಲು ಮಕ ಎಲ್ಲ ತೊಳ್ಕೊಂಬಂದೆ. ಪಾಪ ಎತ್ಲಾಗೋದ ಅವನು ಸುನಿಲ, ಪಾಪಲೇ ಬಾರ ಊಟ ಮಾಡಮ್ ಬಾರೋ. ಇವಳೆ ಇವಳೆ ಒಂದೆರಡು ಪೀಸ್ ಈರುಳ್ಳಿ ಕಟ್ ಮಾಡ್ಕೊಂಬಾರೆ.
ಹಿಂಗ್ ಕೂತ್ಕೊಳ್ತಿದ್ದೀರಾ ಯಾಕೆ, ಏನಾಯ್ತು?
ಹೇಳಿದ್ ಕೇಳಿಸ್ಲಿಲ್ವೇನೆ? ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಬಾರೆ. ಯಾಕೆ ಸೌತೆಕಾಯಿ ಎಲ್ಲ ಖಾಲಿ ಆಯ್ತಾ?
ಮುಖಂಡ್ರಿ, ಸೌತೆಕಾಯಿ ಎಲ್ಲ ಖಾಲಿ ಆಯ್ತು. ಇನ್ನೇನ್ ಮಾಮ ಸಂತೆಗೆ ಹೋದ್ರೇನೆ ತಗೊಂಬರೋದು, ನೀವಂತೂ ಯಾವತ್ತೂ ತಗೊಂಬರಲ್ಲ ಏನಿಲ್ಲ. ಬಿಡ್ರಿ, ಈರುಳ್ಳಿ ನಾನು ಕಟ್ ಮಾಡ್ಕೊಂಬರ್ತೀನಿ ಇನ್ನೇನು.
ಏನಪ್ಪ ರಂಗಜೋ, ಏನ್ ಸಮಾಚಾರ? ನೋಡ್ದೇನಪ್ಪ ಮನೆಯವರೆಲ್ಲ ಕೂತ್ಕೊಂಡು ಎಷ್ಟು ನೆಮ್ಮದಿಯಿಂದ ಊಟ ಮಾಡ್ತಿದ್ದಾರೆ. ನಾನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಹಿಂದೆ ಮಾಡ್ಕೊಂಡಾರ ಬರ್ಲಿಲ್ಲ. ನಾನು ಒಳ್ಳೆ ಊಟ ಟೈಮಿಗೆ ಬಂದಲ್ಲ ನಾನು.
ಯಾ ಬರ್ರಿ ಗೌಡ್ರೆ, ಅದ್ಯಾಕೆ ಹಿಂಗ್ ಮಾತಾಡ್ತೀರಾ? ಅಯ್ಯ, ಊಟದ ಟೈಮಿಗೆ ಬಂದ್ರೆ ಏನಾಯ್ತು ಇವಾಗ? ಬರ್ರಿ, ಒಳ್ಳೆ ಟೈಮಿಗೆ ಬಂದಿರಾ, ಊಟ ಮಾಡ್ಕೊಂಡು ಹೋಗಿರಂತೆ ಬರ್ರಿ, ಕೂತ್ಕೊ ಬರ್ರಿ, ಊಟ ಮಾಡೋಣ. ಕುತ್ಕೊಂಡ್ ಬರ್ರಿ ಗೌಡ್ರೆ, ಊಟ ಮಾಡಿ ಬರ್ರಿ. ಅಪ್ರೂಪಕ್ಕೆ ಬಂದಿರ ಮಂತವ, ನೆನ್ನೆ ನಮ್ಮ ತಮ್ಮ ಬಂದಿದ್ದ, ಅದಕ್ಕೆ ಒಂದ್ 3 kg mutton cut ಮಾಡಿಸ್ಕೊಂಡ್ ಬಂದಿದ್ದೆ. ಬರ್ರಿ, ನೆನ್ನೆದ್ ಮಟನ್ ತಿಳಿ ಮೇಲೆ ಭಾಳ ಚೆನ್ನಾಗೈತೆ, ಮುದ್ದೆ ಊಟ ಮಾಡಿ ಬರ್ರಿ. ಇಲ್ಲ ಕಣ್ಲ ಪಾಪ, ಊಟ ಮಾಡೋದ ಮೇಲೆ ಇರ್ಲಿ, ನನ್ಗೊಂಚೂರು ಭಾಳ ಕೆಲಸ ಆಯ್ತು ಕಣೋ. ಆಮೇಲೆ ಬೇಕಾದ್ರೆ ಇನ್ನೊಂದ್ ದಿವಸ ಬಂದಾಗ ಬೇಕಾದ್ರೆ ನಾನು ಊಟ ಮಾಡ್ತೀನಿ. ಏನಂದ್ರೆ ಒಂಚೂರು ರಂಗ ಜೊತೆ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ಕಣ್ಲ ಪಾಪ. ಬಿಡು, ನಾಳೆ ನೀನು ಮಾತಾಡಿದ್ರೆ ಆಗುತ್ತೆ, ನಾಳೆ ಬೆಳಿಗ್ಗೆನೆ. ಇನ್ನೇನು ಇವಾಗ ಊಟ ಬೇರೆ ಮಾಡ್ತಿದ್ದೀರಾ, ಊಟ ಮಾಡ್ರಿ.
ನಿಮ್ಮಿಂದ ಒಳ್ಳೆ ಸರಿ ಹೋಯ್ತು ಕಣ್ರಿ ಗೌಡ್ರೆ. ಬರ್ರಿ ಊಟ ಮಾಡಿ ಅಂದ್ರೂ ಊಟನೂ ಮಾಡ್ತಿಲ್ಲ, ಹಂಗೆ ಹೋಗ್ತಿದ್ದೀರಾ. ಅದೇನ್ ಹೇಳ್ರಿ? ಏನು ಬೆಳಿಗ್ಗೆ ಹೇಳಿದ್ರೆ ಏನು, ಇವಾಗ ಹೇಳಿದ್ರೆ ಏನು ಹೇಳ್ರಿ ಗೌಡ್ರೆ, ಏನದು?
ಇನ್ನೇನ್ ಇಲ್ಕಂಡ್ ರಂಗಜ್ಜ, ಇನ್ನೇನು ವರ್ಷ ವರ್ಷ ನಾವು ಅಮ್ಮ ಹಿಂಗೆ ಕರಿಯಮ್ಮಂಗೆ ಊರಿಗೆ ಕರ್ಕೊಂಬಂದು ಊರವರೆಲ್ಲ ಸೇರಿ ಮರಿ ಹೊಡೆದು ಎಡೆ ಎಲ್ಲ ಮಾಡ್ತೀವಲ್ಲ ಇನ್ನೇನು ದೇವಸ್ಥಾನ ಹತ್ರ ಕೂರಿಸಿ, ಅದಕ್ಕೆ ಅತ್ಲಾಗೆ ನೋಡಿ ಅತ್ಲಾಗ ಮರ್ತ್ಕಿರ್ತೀಯ, ಮತ್ತೆ ಒಂದು ಮಾತು ನೆನ್ಪು ಮಾಡೋಣ ಅಂತ ಬಂದೆ ಕಣ್ ರಂಗಜ್ಜ. ಇನ್ನೇನು ಮನೆ ಮನೆಗೆ ಇಷ್ಟಿಷ್ಟಂತ ದುಡ್ಡೆಲ್ಲ ಎತ್ತಿ ಹೂವಿನ ಹಾರ, ಹಣ್ಣು ಹಂಪಲ್ಲು ಮರಿ ಎಲ್ಲ ಹೊಡೆದು ಪೂಜೆ ಮಾಡ್ತೀವಲ್ಲ, ಅತ್ಲಾಗಿ ಇದು ಮಾಡೋಣ ಅಂತ ನಿಂತ ಮಾತಾಡೋಣ ಅಂತ ಬಂದೆ. ಅತ್ಲಾಗಿ ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು ಅತ್ಲ ಮಾತಾಡ್ಕೊಂಡು ಅಮ್ಮ ಹಿಂಗೆ ಇಂಥ ದಿವಸ ಅಂತ ಡೇಟ್ ಹಾಕ್ಸಿ ಅತ್ಲಾಗಿ ಕರ್ಕೊಂಬಂದ್ಬಿಡೋಣ ಅತ್ಲಾಗಿ. ಕಣ್ರಿ ಗೌಡ್ರೆ, ನಾನು ನಿಮ್ ತಾವ ಇದೇ ವಿಷಯ ಮಾತಾಡೋಣ ಅಂತಿದ್ದೆ, ಇನ್ನೇ ಮರ್ತೋಗಿದ್ದೀರಾ ಅನ್ಕೊಂಡಿದ್ದೆ. ಹೆಂಗ ಪಾಪ ನೀವೇ ಬಂದು ಹೇಳ್ತಿದ್ದೀರಲ್ಲ, ಇನ್ನೇನು ಹೋಗಿ ಒಟ್ಟಿ ಕೂತ್ಕೊಂಡು ಇನ್ನೇನು ಮಾತಾಡತ್ಲಾಗಿ ಅಮ್ಮ ಹಿಂಗ್ ಕರ್ಕೊಂಬರೋಣಂತೆ ತಾಳ್ರಿ ಅತ್ಲಾಗಿ, ಮನೆಗೆ ಇಷ್ಟಿಷ್ಟಂತ ದುಡ್ಡು ಎತ್ಬಿಟ್ಟತ್ಲಾಗಿ ಇನ್ನೇನು ವರ್ಷ ವರ್ಷ ಮಾಡ್ತೀವಲ್ಲ ಮಾಡನ್ ತಾಳ್ರಿ. ಸರಿ ಕಣ್ರಪ್ಪ, ಆಯ್ತು, ಇನ್ನೇನು ಅದೇ ವಿಷಯ ಹೇಳೋಣಂತಾನೆ ಬಂದೆ, ಇನ್ನೇನು ಹೇಳಿದ್ದೀನಲ್ಲ, ಊಟ ಮಾಡ್ರಿ, ನಾನು ಹೋಗ್ತೀನಿ. ಇನ್ನೇನು ಇನ್ನು ಬೇರೆಯವ್ರ ಹತ್ರ ಎಲ್ಲ ಮಾತಾಡೋದೈತೆ, ಎಲ್ಲರಿಗೂ ಹೇಳೋಗ್ತೀನಿ. ಆ ಶಂಕರಜ್ಜ ಅಂತೆ ಅವ್ರು ಇವರಿಗೆಲ್ಲ ಇನ್ನೂ ಯಾರಿಗೂ ಹೇಳಿಲ್ಲ, ಒಂದು ಮಾತು ಎಲ್ಲರಿಗೂ ನೆನಪು ಮಾಡಿ ಅತ್ಲಾಗಿ ಒಟ್ಟಿ ಕೂತ್ಕೊಂಡು ಮಾತಾಡ್ಕೊಂಡು ಅದೇನು ಮಾತಾಡ್ಕೊಂಡು ಅತ್ಲಾಗಿ ಹೋಗಿ ಅಮ್ಮ ಹಿಂಗೆ ಕರ್ಕೊಂಬಂದ್ಬಿಡೋಣ ಅತ್ಲಾಗಿ. ಸರಿ ಕಣ್ರಿ ಗೌಡ್ರೆ, ಆಯ್ತು. ಇನ್ನೇನು ಊಟ ಮಾಡ್ರಿ ಅಂದ್ರೆ ಊಟನೂ ಮಾಡ್ತಿಲ್ಲ ಏನಿಲ್ಲ, ಇನ್ನು ಎಲ್ಲರಿಗೂ ಹೇಳ್ಕೊಂಬರ್ಬೇಕು ಅಂತ ಬೇರೆ ಹೇಳ್ತಿದ್ದೀರಾ, ಹೋಗ್ ಬನ್ನಿ ಇನ್ನೇನು.
ನೋಡಿದ್ರಂದ್ರಪ್ಪ, ನಮ್ಮೂರ್ ಕಡೆ ವರ್ಷಕ್ಕೊಂದ್ಸಲಿ ಕರಿಯಮ್ಮ ಅಮ್ಮಯ್ಯ ಇದೆ. ಆ ದೇವ್ರನ್ನ ಕರ್ಕೊಂಬಂದ್ಬಿಟ್ಟು ಮರಿ ಹೊಡೆದು ಎಡೆ ಮಾಡಿ, ಊರವರೆಲ್ಲ ಕರ್ಕೊಂಬಂದು ಎಡೆ ಮಾಡಿ ದೇವ್ರನ್ನ ಪೂಜೆ ಮಾಡೋದು ಸಂಪ್ರದಾಯ ಇದೆ. ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಾಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.